ಇವ್ರಿಗೇನು ಯೋಗ್ಯತೆ ಐತೆ, ಇವ್ರಿಗೇನು ಅರ್ಹತೆ ಐತೆ, ಅದನ್ನ ಹೇಳ್ಬಿಟ್ಟು ಅವ್ರು ನಿರ್ಣಯ ಮಾಡ್ಲಿ. ಪ್ರಾಧಿಕಾರ ನಮ್ಮ ಒಂದು ಹಿತಾಸಕ್ತಿ ಕಾಪಾಡೋದ್ರ ಮೇಲೆ ಯಾವ ಸೀಮೆ ಅಧ್ಯಕ್ಷರು? ಕಟ್ಟ ಕಡೆ ಅಂತಕಲ್ಲಿ ಈ ಊರೆಲ್ಲ ಸೈಟ್ ಹೋಗ್ಬಿಡ್ತಲ್ಲಿ. ನಾನು ಬೇಕಾದ್ರೆ ಪಂಚಾಯತಿ ಮೇಲೆ ನಂಗೆ ನಂಬಿಕೆ ಇಲ್ಲ. ಇವ್ರಿಗೇನು ಯೋಗ್ಯತೆ ಐತೆ, ಇವ್ರಿಗೇನು ಅರ್ಹತೆ ಐತೆ, ಅದನ್ನ ಹೇಳ್ಬಿಟ್ಟು ಅವ್ರು ನಿರ್ಣಯ ಮಾಡ್ಲಿ. ನಾವು ಕೊಟ್ವು ಪಂಚಾಯತಿ ಒಂದು ಏನೋ ಇದು ಪ್ರಾಧಿಕಾರ ಅಂತ ಕೊಟ್ವು. ಪ್ರಾಧಿಕಾರ ನಮ್ಮ ಒಂದು ಹಿತಾಸಕ್ತಿ ಕಾಪಾಡೋದ್ರ ಮೇಲೆ ಯಾವ ಸೀಮೆ ಅಧ್ಯಕ್ಷರು? ಒಂದ್ ದಿವಸ ಒಂದು ರೂಪಾಯಿ ಕೊಟ್ಟಿದಾರ? ಕೈ ಕೈ ತೆಗೆದ್ರು. ಆ ಯೋಗ್ಯತೆ ಎಲ್ಲಿದ್ದು ಇವ್ರಿಗೆ? ವಾಪಸ್ ಕೊಡ್ಬೇಕು ಅಧ್ಯಕ್ಷರು. ಯೋಗ್ಯತೆ ಇದ್ರ ಕಟ್ಟ ಕಡೆ ಅಂತ ತಗಲಿ. ಈ ಊರೆಲ್ಲ ಸೈಟ್ ಹೋಗ್ಬಿಡ್ತಲ್ಲಿ. ಅವತ್ತು ಮಾತಾಡ್ತೀನಿ ಅಧ್ಯಕ್ಷರು ಇವ್ ಬಹಳ ಸಾಧ್ಯ ಅಂತ. ಕೂತಿದ್ರೆ ಮಲಗಿದ್ರೆ ಸಾಕು, ಮಾತಾಡ್ತಾರ. ಹೆಂಗ್ ಅಟ್ಟಿ ಕೊಡ್ಕೋಬೋದು? ಅಧಿಕಾರ ಶಾಶ್ವತವಾಗಿರ್ತಾರ?
ನಾವ್ ಬೀದಿ ನಾಯಿಗಳ ಬಿದ್ದೀವಲ್ಲ.
ನಾವು ನಾಯಿಗಳು. ನಮ್ಮ ನಮ್ಮ ಬೆವರು ತಗೊಂಡಿದ್ರೆ, ಏ, ನಮ್ಮ ಬೆವರು ತಗೊಂಡಿದ್ರೆ ಮಡಿಬಿಟ್ಟು ಆಮೇಲೆ ಅಧ್ಯಕ್ಷರು ಜನ ಅಧ್ಯಕ್ಷ.
ನಮ್ಗೇನಿಲ್ವಲ್ಲ,
ನಾವು ಈ ಸದಸ್ಯರು, ಈ ಮೆಂಬರ್ ಅಧ್ಯಕ್ಷರು ನಿಮ್ ಮಾತು ಕೇಳಬೇಡಿ. ಒಂದು ವರ್ಷ ಮುಗೀತು ಇನ್ನೇನೆ.
ಮನ್ಸಿನ ಮೇಲೆ ನಂಬಿಕೆ ಕೊಡ್ತಾರೆ.
ಮುಗಿತಾ ಮಾತಾಡ್ಬೋದಾ ನಾವು? ಮುಗಿತಾ ಮಾತಾಡ್ಬೋದಾ ಅಂದೆ.
ಇಲ್ಲ, ನಮ್ಗೆ ನೀವು ಹಂಗ ಮಾತಾಡ್ಕೊಳ್ಳಿ, ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಕಣ್ರಿ.
ಹಂಗಾರೆ ನೀವು ಅವತವೇ ಬಗೆಹರಿಸ್ಕೋಬೇಕು.
ಹಾ ಹಾ.
ತಾವೇನಿಲ್ಲ, ಅವತವೇ ಬಗೆಹರಿಸ್ಕೋತೀರಾ?
ಇಲ್ಲ, ಖಂಡಿತ ಇಲ್ಲ.
ಅವತವೇ ಬಗೆಹರಿಸ್ಕೋತೀರಾ?
ಹೌದು ಹೌದು ಹೌದು.
ಅವ್ರು ಹೇಳ್ತಿದ್ರು
ಏ ಹೋಗ್ಲಿ, ಬೇಕಾಗಿಲ್ಲ.
ಬೇಕಾಗಿಲ್ಲ.
ಹಾ
ಮತ್ತೆ ಯಾವ ಅಧ್ಯಕ್ಷರು ಯಾವ ಮೆಂಬರ್ ಬಗ್ಗೆ ಒಂದು ಮಾತಾಡಬಾರ್ದು. ಯಾವ ಅಧ್ಯಕ್ಷರು ಒಂದು ಮೆಂಬರ್ ಬಗ್ಗೆ ಒಂದು ಮಾತಾಡಬಾರ್ದು.
ಹಾ, ಬರ್ಬೇಡಿ ನೀವು. ನೀವು ಬರ್ಬೇಡ್ರಿ, ಬರ್ಬೇಡ್ರಿ.
ಒಂದು ಮಾತಾಡೋಕೆ ಅಧಿಕಾರ ಇಲ್ಲ.
ಏ, ನಾನು ಬೇಕಾದ್ರೆ ಪಂಚಾಯತಿ ಮೇಲೆ ನಂಗೆ ನಂಬಿಕೆ ಇಲ್ಲ. ಇವ್ರಿಗೇನು ಯೋಗ್ಯತೆ ಐತೆ, ಇವ್ರಿಗೇನು ಅರ್ಹತೆ ಐತೆ, ಅದನ್ನ ಹೇಳ್ಬಿಟ್ಟು ಅವ್ರು ನಿರ್ಣಯ ಮಾಡ್ಲಿ. ನಾವು ಕೊಟ್ವು ಪಂಚಾಯತಿ ಒಂದು ಏನೋ ಇದು ಪ್ರಾಧಿಕಾರ ಅಂತ ಕೊಟ್ವು. ಪ್ರಾಧಿಕಾರ ನಮ್ಮ ಒಂದು ಹಿತಾಸಕ್ತಿ ಕಾಪಾಡೋದ್ರ ಮೇಲೆ ಯಾವ ಸೀಮೆ ಅಧ್ಯಕ್ಷರು? ಒಂದ್ ದಿವಸ ಒಂದು ರೂಪಾಯಿ ಕೊಟ್ಟಿದಾರ? ಕೈ ಕೈ ತೆಗೆದ್ರು. ಆ ಯೋಗ್ಯತೆ ಎಲ್ಲಿದ್ದು ಇವ್ರಿಗೆ? ವಾಪಸ್ ಕೊಡ್ಬೇಕು ಅಧ್ಯಕ್ಷರು. ಯೋಗ್ಯತೆ ಇದ್ರ ಕಟ್ಟ ಕಡೆ ಅಂತ ತಗಲಿ. ಈ ಊರೆಲ್ಲ ಸೈಟ್ ಹೋಗ್ಬಿಡ್ತಲ್ಲಿ. ಅವತ್ತು ಮಾತಾಡ್ತೀನಿ ಅಧ್ಯಕ್ಷರು ಇವ್ ಬಹಳ ಸಾಧ್ಯ ಅಂತ. ಕೂತಿದ್ರೆ ಮಲಗಿದ್ರೆ ಸಾಕು, ಮಾತಾಡ್ತಾರ. ಹೆಂಗ್ ಅಟ್ಟಿ ಕೊಡ್ಕೋಬೋದು? ಅಧಿಕಾರ ಶಾಶ್ವತವಾಗಿರ್ತಾರ?
ನಾವ್ ಬೀದಿ ನಾಯಿಗಳ ಬಿದ್ದೀವಲ್ಲ.
ನಾವು ನಾಯಿಗಳು. ನಮ್ಮ ನಮ್ಮ ಬೆವರು ತಗೊಂಡಿದ್ರೆ, ಏ, ನಮ್ಮ ಬೆವರು ತಗೊಂಡಿದ್ರೆ ಮಡಿಬಿಟ್ಟು ಆಮೇಲೆ ಅಧ್ಯಕ್ಷರು ಜನ ಅಧ್ಯಕ್ಷ.
ನಮ್ಗೇನಿಲ್ವಲ್ಲ,
ನಾವು ಈ ಸದಸ್ಯರು, ಈ ಮೆಂಬರ್ ಅಧ್ಯಕ್ಷರು ನಿಮ್ ಮಾತು ಕೇಳಬೇಡಿ. ಒಂದು ವರ್ಷ ಮುಗೀತು ಇನ್ನೇನೆ.
ಮುಗಿತಾ ಮಾತಾಡ್ಬೋದಾ ನಾವು?
ಏನ್ ಮಾಡ್ಬೇಕು ಅದ್ ಮಾಡ್ಬೇಕಷ್ಟೇ.
ಮುಗಿತಾ ಮಾತಾಡ್ಬೋದಾ ಅಂದೆ.
ಇಲ್ಲ, ನಮ್ಗೆ ನೀವು ಹಂಗ ಮಾತಾಡ್ಕೊಳ್ಳಿ, ನಮ್ಗೂ ಅದಕ್ಕೂ ಸಂಬಂಧ ಇಲ್ಲ ಕಣ್ರಿ.
ಹಂಗಾರೆ ನೀವು ಅವತವೇ ಬಗೆಹರಿಸ್ಕೋಬೇಕು.
ಹಾ ಹಾ.
ತಾವೇನಿಲ್ಲ, ಅವತವೇ ಬಗೆಹರಿಸ್ಕೋತೀರಾ?
ಇಲ್ಲ, ಖಂಡಿತ ಇಲ್ಲ.
ಅವತವೇ ಬಗೆಹರಿಸ್ಕೋತೀರಾ?
ಹೌದು ಹೌದು ಹೌದು.
ಅವ್ರು ಹೇಳ್ತಿದ್ರು.
ಏ ಹೋಗ್ಲಿ, ಬೇಕಾಗಿಲ್ಲ.
ಬೇಕಾಗಿಲ್ಲ.
ಹಾ
ಮತ್ತೆ ಯಾವ ಅಧ್ಯಕ್ಷರು ಯಾವ ಮೆಂಬರ್ ಬಗ್ಗೆ ಒಂದು ಮಾತಾಡಬಾರ್ದು. ಯಾವ ಅಧ್ಯಕ್ಷರು ಒಂದು ಮೆಂಬರ್ ಬಗ್ಗೆ ಒಂದು ಮಾತಾಡಬಾರ್ದು.
ಹಾ ಬರ್ಬೇಡಿ ನೀವು, ಬರ್ಬೇಡಿ, ಬರ್ಬೇಡಿ.
ಒಂದು ಮಾತಾಡೋಕೆ ಅಧಿಕಾರ ಇಲ್ಲ.
ಆಯ್ತು, ನಾನು ಬೇಕಾದ್ರೆ ಪಂಚಾಯತಿ ಮೇಲೆ ನಂಗೆ ನಂಬಿಕೆ ಇಲ್ಲ. ಇವ್ರಿಗೇನು ಯೋಗ್ಯತೆ ಐತೆ, ಇವ್ರಿಗೇನು ಅರ್ಹತೆ ಐತೆ, ಅದನ್ನ ಹೇಳ್ಬಿಟ್ಟು ನಿರ್ಣಯ ಮಾಡ್ಲಿ. ನಾವು ಕೊಟ್ಟರು ಪಂಚಾಯತಿ ಒಂದು ಏನೋ ಇದು ಪ್ರಾಧಿಕಾರ ಅಂತ ಕೊಟ್ಟರು. ಪ್ರಾಧಿಕಾರ ನಮ್ಮ ಒಂದು ಹಿತಾಸಕ್ತಿಯನ್ನು ಕಾಪಾಡೋದು ಅಂದ್ರೆ ಯಾವ ಸೀಮೆ ಅಧ್ಯಕ್ಷರು ಒಂದ್ ದಿವಸ ಒಂದು ಒಂದು ರೂಪಾಯಿ ಕೊಟ್ಟಿದಾರ? ಕೈ ಕೈ ತೆಗೆದ್ರು. ಆ ಯೋಗ್ಯತೆ ಎಲ್ಲಿದ್ದು ಇವ್ರಿಗೆ? ವಾಪಸ್ ಕೊಡ್ಬೇಕು ಅಧ್ಯಕ್ಷರು. ಯೋಗ್ಯತೆ ಇದ್ರ ಕಟ್ಟ ಕಡೆ ಅಂತ ತಗೊಳ್ಳಿ. ಈ ಊರೆಲ್ಲ ಸೈಟ್ ಕೊಟ್ಬಿಡ್ತಾರೆ. ಅವತ್ತು ಮಾತಾಡ್ತೀನಿ ಅಧ್ಯಕ್ಷರು ಇವ ಬಹಳ ಸಾಧ್ಯ ಅಂತ. ಕೂತಿದ್ರೆ ಮಲಗಿದ್ರೆ ಸಾರ್ ಮಾತಾಡ್ತಲ್ಲ, ಹೆಂಗ್ ಅಟ್ಟಿ ಕೊಡ್ಕೋಬೋದು? ಅಧಿಕಾರ ಶಾಶ್ವತವಾಗಿರ್ತಾರ?
ನಾವ್ ಬೀದಿ ನಾಯಿಗಳ ಬೀದಿ.
ನಾವು ನಾಯಿಗಳು. ನಮ್ಮ ನಮ್ಮ ಬೆವರ ತಗೊಂಡಿದ್ರೆ, ಏ ನಾವು ಬೆವರ ತಗೊಂಡಿದ್ರೆ ಮಡಿಕೊಂಡು ಆಮೇಲೆ ಅಧ್ಯಕ್ಷರು ಜನ ಅಧ್ಯಕ್ಷತಿನ.
ನಾಯಿಗಳು ಹೋಯ್ತಾರೆ. ಅವ್ರ್ ಮನುಷ್ಯ ನಮ್ಗೇನಿಲ್ವಲ್ಲ, ನಾವು ಬಂದು
ನಾವು ಈ ಸದಸ್ಯರು, ಈ ಮೆಂಬರ್ ಅಧ್ಯಕ್ಷರು ನಿಮ್ ಮಾತು ಕೇಳಬೇಡಿ.
ಎಲ್ಲ ಕೊಡ್ತಾರೆ.
ನಮ್ಗೂ ಅದಕ್ಕೆ ಮುಗೀತೇನೆ.
ಮುಗೀತಾ? ಮಾತಾಡ್ಬೋದಾ ನಾವು? ಮುಗೀತಾ? ಮಾತಾಡ್ಬೋದಾ ಅಂದೆ.
ಇಲ್ಲ, ನಮ್ಗೆ ನೀವಾದ್ರೂ ಮಾತಾಡ್ಕೊಳ್ಳಿ, ನಮ್ಗೂ ಅದಕ್ಕೆ ಸಂಬಂಧ ಇಲ್ಲ ಕಣ್ರಿ.
ಹಂಗಾರೆ ನೀವು ಅವತ್ತವೇ ಬಗೆಹರಿಸ್ಕೋಬೇಕು.
ಹಾ ಹಾ.
ಅವ್ತಾವೇನಿಲ್ಲ, ಅವತ್ತವೇ ಬಗೆಹರಿಸ್ಕೋತೀರಾ?
ಇಲ್ಲ, ಹಾ, ಖಂಡಿತ ಇಲ್ಲ.
ಅವತ್ತವೇ ಬಗೆಹರಿಸ್ಕೋತೀರಾ?
ಹೌದು ಹೌದು ಹೌದು.
ಅವ್ರು ಹೇಳ್ಕೊತೀರ
ಏ ಹೋಗ್ಲಿ, ಬೇಕಾಗಿಲ್ಲ.
ಬೇಕಾಗಿಲ್ಲ.
ಹಾ
ಮತ್ತೆ ಯಾವ ಅಧ್ಯಕ್ಷರು ಯಾವ ಮೆಂಬರ್ ಬಗ್ಗೆ ಒಂದು ಮಾತಾಡಬಾರ್ದು. ಯಾವ ಅಧ್ಯಕ್ಷರು ಒಂದು ಮೆಂಬರ್ ಬಗ್ಗೆ ಒಂದು ಮಾತಾಡಬಾರ್ದು.
ಹಾ ಬರ್ಬೇಡಿ ನೀವು, ಬರ್ಬೇಡಿ, ಬರ್ಬೇಡಿ.
ಒಂದು ಮಾತಾಡೋಕೆ ಅಧಿಕಾರ ಇಲ್ಲ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.